ಒಂದಾನೊಂದು ಊರು ಕಂಗಲ್ ಎಂಬ ಗ್ರಾಮದಲ್ಲಿ ಸಾಸುಮ ಮತ್ತು ಅವಳ ಸೊಸೆ ಚಂದ್ರಿಕಾ ಇಬ್ಬರು ವಾಸಿಸುತ್ತಿದ್ದರು. ಚಂದ್ರಿಕಾಳ ಗಂಡ ಸಣ್ಣ ವಯಸ್ಸಿನಲ್ಲಿ ತೀರಿ ಹೋಗಿರುತ್ತಾನೆ. ಹಾಗೂ ಅವಳ ಮಗಳು ಒಂದು ಯೂನಿವರ್ಸಿಟಿಯಲ್ಲಿ ಕಾಲೇಜಿನಲ್ಲಿ ಕಲಿಯುತ್ತಿರುತ್ತಾಳೆ. ಆದರೆ ಅವಳ ಮಗಳು ಒಬ್ಬನನ್ನು ತುಂಬ ಇಷ್ಟಪಡುತ್ತಿರುತ್ತಾಳೆ. ಆದರೆ ಅದು ಅವಳ ತಾಯಿಗೆ ಹಾಗೂ ಅವಳ ಅಮ್ಮನಿಗೆ ಈ ವಿಷಯ ಗೊತ್ತಿರುವುದಿಲ್ಲ. ಆ ಊರಿನಲ್ಲಿ ತುಂಬ ನಿಷ್ಠೆಯಿಂದ ಹಾಗೂ ಪ್ರಾಮಾಣಿಕತೆಯಿಂದ ಬದುಕುತ್ತಿರುವ ಒಂದು ಪುಟ್ಟ ಫ್ಯಾಮಿಲಿ ಎಂದರೆ ಅದು ಸಾಸುಮಾಳ ಫ್ಯಾಮಿಲಿ ಆಗಿರುತ್ತದೆ. ಆದರೆ ಅವಳ ಸೊಸೆ ಚಂದ್ರಿಕಾಳಿಗೆ ಒಬ್ಬ ಮಗಳು, ಅವಳ ಹೆಸರು ಮೋನಿಕಾ. ಅವಳು ಸೆಕೆಂಡ್ PUC science ಎಂಬ ಕಾಲೇಜಿನಲ್ಲಿ ಕೋರ್ಸನ್ನು ಕಲಿಯುತ್ತಿರುತ್ತಾಳೆ. ಹೀಗೆ ಒಂದು ದಿನ ಒಂದು ಘಟನೆ ನಡೆಯುತ್ತದೆ.
ನೋಡಮ್ಮ ಚಂದ್ರಿಕಾ, ನನ್ನ ಮಗ ಅಂದರೆ ನಿನ್ನ ಗಂಡ ಚಿಕ್ಕ ವಯಸ್ಸಿನಲ್ಲಿ ತೀರಿ ಹೋಗಿಬಿಟ್ಟ. ಈಗ ಮನೆಯ ಜವಾಬ್ದಾರಿ ಎಲ್ಲ ನಿನ್ನ ಪಾಲಾಗಿದೆ ಅಮ್ಮ. ನೀನು ಗಾರೆ ಕೆಲಸ ಮಾಡಿಕೊಂಡು ಅಥವಾ ಹೊಲದಲ್ಲಿಯೇ ಕೆಲಸ ಮಾಡಿಕೊಂಡು ಈ ಮನೆಯನ್ನು ಮುಂದೂಡುವುದು ನಿನ್ನ ಕರ್ತವ್ಯ ಆಗಿದೆ ಅಮ್ಮ. ಏಕೆಂದರೆ ನನಗೂ ತುಂಬ ವಯಸ್ಸಾಯಿತು. ಮೋನಿಕಾನು ಕಾಲೇಜಿಗೆ ಹೋಗುತ್ತಿದ್ದಾಳೆ. ಅವಳಿಗೆ ಫೀಸು ತುಂಬ ಜಾಸ್ತಿ ಬರುತ್ತದೆ. ನೀನೇ ಯೋಚನೆ ಮಾಡು.
ಹೌದು ಅತ್ತೆ, ಈ ಮನೆಯ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲಿದೆ. ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಕೂಡ ನನ್ನ ಕರ್ತವ್ಯವಾಗಿದೆ. ಏಕೆಂದರೆ ನನಗೂ ಕೂಡ ತಾಯಿ ಇಲ್ಲ, ಹಾಗಾಗಿ ನೀವೇ ಕೂಡ ನನ್ನ ತಾಯಿ. ಹಾಗೂ ನನ್ನ ಮಗಳು ಮೋನಿಕಾಳನ್ನು ಸಹ ದೊಡ್ಡ ಕಾಲೇಜಿಗೆ ಸೇರಿಸಿದ್ದೇವೆ. ಅವಳನ್ನು ಕೂಡ ಚೆನ್ನಾಗಿ ಓದಿಸಿ ಮುಂದೆ ದೊಡ್ಡ ಆಫೀಸರ್ ಆಗಿ ಮಾಡುವುದು ಕೂಡ ನನ್ನ ಕರ್ತವ್ಯವಾಗಿದೆ. ಅದೆಷ್ಟೇ ಕಷ್ಟವಾದರೂ ಚಿಂತೆ ಇಲ್ಲ, ನಾನು ಒಬ್ಬಳೇ ದುಡಿಯುತ್ತೇನೆ ಅತ್ತೆ. ನೀವು ಮನೆಯಲ್ಲಿ ಆರಾಮವಾಗಿ ಇರಿ. ನೋಡು ಮಗಳೇ ಚಂದ್ರಿಕಾ, ಇನ್ನು ಮುಂದೆ ಈ ಮನೆ ಜವಾಬ್ದಾರಿ ಕೂಡ ನಿನ್ನದಂತೆ ನಾನು ಆವಾಗಲೇ ಹೇಳಿದೆ. ಹಾಗೆ ಅವಳ ಚಂದ್ರಿಕಾಳ ನಿನ್ನ ಮಗಳು ಕೂಡ ಶಾಲೆ ಕಲಿಯುತ್ತಿದ್ದಾಳೆ. ಅವಳ ಕೆಲಸದ ಪ್ರತಿಯೊಂದು ನೀನೇ ಮಾಡಬೇಕು. ಏಕೆಂದರೆ ಅವಳು ಬೆಳಗ್ಗೆ 8 ಗಂಟೆಗೆ ಕಾಲೇಜಿಗೆ ಹೊರಟು ಹೋಗುತ್ತಾಳೆ. ಆದ ಕಾರಣ ನನಗೂ ಕೂಡ ಕೆಲಸ ಮಾಡಲು ಆಗುವುದಿಲ್ಲ. ಆದ್ದರಿಂದ ಎಲ್ಲ ಕೆಲಸದ ಹೊಣೆ ಕೂಡ ನಿನ್ನದಾಗಿದೆ ಅಮ್ಮ ಚಂದ್ರಿಕಾ, ನಿನ್ನದೇ. ಸರಿ ಅತ್ತೆ, ಸರಿ ಆಯಿತಾ. ಈ ಮನೆಯ ಸಂಪೂರ್ಣ ಜವಾಬ್ದಾರಿ ನನ್ನದೇ. ನೀವು ಕೂಡ ಏನು ಕೆಲಸ ಮಾಡಬೇಡಿ. ನನ್ನ ಮಗಳು ಚಂದ್ರಿಕಾ, ನಾನು ಚಂದ್ರಿಕಾ, ನನ್ನ ಮಗಳು ಮೋನಿಕಾಳನ್ನು ಓದಿಸುವುದು ನನ್ನ ಜವಾಬ್ದಾರಿ. ಅವಳಿಗೆ ಎಷ್ಟೇ ಖರ್ಚು ಬಂದರೂ ಸಂಪೂರ್ಣವಾಗಿ ಓದಿಸುವುದು ನನ್ನ ಜವಾಬ್ದಾರಿ. ಅತ್ತೆ, ನೀವು ಕೂಡ ಆರಾಮಾಗಿರಿ, ನನ್ನ ಬಗ್ಗೆ ಯೋಚನೆ ಮಾಡಬೇಡಿ. ನಾನು ಖಂಡಿತವಾಗಿ ನಿಮ್ಮನ್ನು ಸಾಕುತ್ತೇನೆ. ಇದರ ಧೈರ್ಯ ನನಗೆ ಇದೆ, ನೀವು ಚಿಂತಿಸಬೇಡಿ, ಸರಿನಾ?
ನೋಡು ಚಂದ್ರಿಕಾ, ನಿನಗೆ ಖಂಡಿತವಾಗಿ ಗೆಲುವು ಸಿಕ್ಕೇ ಸಿಗುತ್ತದೆ. ನೀನು ಯಾವುದೇ ರೀತಿಯಿಂದ ಯೋಚನೆ ಮಾಡಬೇಡ. ನನಗೂ ಕೂಡ ವಯಸ್ಸಾಗಿದೆ. ನನಗೇನಾದರೂ ನಿನ್ನಷ್ಟು ವಯಸ್ಸಿದ್ದರೆ ಖಂಡಿತವಾಗಿ ನಾನು ಕೂಡ ದುಡಿದು ಈ ಮನೆಯನ್ನು ಸಾಕುತ್ತಿದ್ದೆ. ದುರ್ದೈವದಿಂದ ನನಗೂ ಕೂಡ ವಯಸ್ಸಾಗಿದೆ. ನಾನು ಅತ್ತ ಇತ್ತ ಸ್ವಲ್ಪ ಕೆಲಸ ಮಾಡುತ್ತೇನೆ. ಉಳಿದ ಎಲ್ಲ ಕೆಲಸವೂ ಕೂಡ ನೀನೇ ಮಾಡಬೇಕು, ಸರಿನಾ? ನೀನೇನು ಯೋಚನೆ ಮಾಡಬೇಡ. ಆ ದೇವರು ನಮ್ಮನ್ನು ಯಾವಾಗಲೂ ಪ್ರೀತಿಸುತ್ತಾನೆ, ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ ಚಂದ್ರಿಕಾ, ಸರಿನಾ? ಅತ್ತೆ, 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 ನಾನು ಆಗಲೇ ಏನು ಹೇಳಿದೆ? ನೀವು ಯಾರೂ ಏನು ಕೆಲಸ ಮಾಡಬೇಡಿ. ಸಂಪೂರ್ಣ ಕೆಲಸ ನನ್ನದೇ. ಈ ಮನೆಯ ಸಂಪೂರ್ಣ ಜವಾಬ್ದಾರಿ ಕೂಡ ನನ್ನದೇ. ಆದ ಕಾರಣ ಹೇಳುತ್ತಿದ್ದೇನೆ, ನೀವು ಯಾರು ಏನು ಕೆಲಸ ಮಾಡಬೇಡಿ. ಎಲ್ಲ ಕೆಲಸವನ್ನು ನಾನೇ ಮಾಡುತ್ತೇನೆ, ಸರಿನಾ? ನೀವು ಸುಮ್ಮನೆ ಆರಾಮಾಗಿರಿ. ನನಗೀಗ ಕೆಲಸಕ್ಕೆ ಹೊತ್ತಾಗುತ್ತದೆ. ನಾನು ಈ ಕೂಡಲೇ. ಅತ್ತೆ, ನೀವು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ. ಸಂಪೂರ್ಣ ಕೆಲಸವು ನನ್ನದೇ. ಮಗಳೇ ಮೋನಿಕಾ, ನೀನು ಕೂಡ ಕಾಲೇಜಿಗೆ ಹೊರಟು ಹೋಗು.
ಅಮ್ಮ, ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ. ನೀನು ಈಗ ನನ್ನನ್ನು ಚೆನ್ನಾಗಿ ಕಲಿಸಿದರೆ ನಾನು ಓದಿ ಮುಂದೆ ದೊಡ್ಡ ಆಫೀಸರಾಗಿ ನಿಮ್ಮನ್ನು ಚೆನ್ನಾಗಿ ಸಾಕುತ್ತೇನೆ ಅಮ್ಮ. ದಯವಿಟ್ಟು ನನ್ನನ್ನು ಸರಿಯಾಗಿ ಓದಿಸಿ. ನಾನು ಚೆನ್ನಾಗಿ ಓದಿ ಮುಂದೆ ದೊಡ್ಡ ಡಾಕ್ಟರಾಗಿ ನಿಮ್ಮನ್ನು ಕಾಪಾಡುತ್ತೇನೆ ಅಮ್ಮ. ಇದು ನಾನು ಮಾಡುತ್ತಿರುವ ಶಪಥ ಅಮ್ಮ. ನೀವು ಕೂಲಿ ಕೆಲಸ ಮಾಡೋದು ಬಿಟ್ಟು ಹೊಲದಲ್ಲಿ, ನಮ್ಮ ಹೊಲದಲ್ಲಿ ಮಾಡಿದರೆ ಸಾಕಷ್ಟು ಬೆಳೆಯುತ್ತದೆ ಅಮ್ಮ. ನೀನು ಬಹಳಷ್ಟು ಪ್ರಯತ್ನ ಪಟ್ಟು ನೀ ಎಲ್ಲ ಮಾಡುತ್ತೀಯ ಅಂತ ನನಗೆ ತಿಳಿದಿದೆ ಅಮ್ಮ.
ನೋಡು ಅತ್ತೆ, ನಮ್ಮ ಮಗಳು ಎಷ್ಟು ಶಾಣೆಳಿದ್ದಾಳೆ. ಅವಳ ಮುಂದೆ ಓದಿ ನಮ್ಮನ್ನು ಚೆನ್ನಾಗಿ ನೋಡುತ್ತಾಳೆಂದು ಈಗಲೇ ಹೇಳುತ್ತಿದ್ದಾಳೆ. ಖಂಡಿತವಾಗಿ ಅವಳ ಮುಂದೆ ಯಾವುದಾದರೂ ಒಬ್ಬ ಆಫೀಸರ್ ಅಥವಾ ಡಾಕ್ಟರ್ ಆಗೇ ಆಗುತ್ತಾಳೆ. ಅವಳನ್ನು ಓದಿಸುವುದು ನನ್ನ ಜವಾಬ್ದಾರಿ. ಅವಳು ಓದಿ ಮುಂದೆ ಆಫೀಸರ್ ಆದರೆ ನಮ್ಮ ಮನೆಯನ್ನು ನಡೆಸಿಕೊಂಡು ಹೋಗುತ್ತಾಳೆ. ಹಾಗೆ ನಮಗೆ ಖಂಡಿತವಾಗಿ ರೆಸ್ಟ್ ಸಿಗುತ್ತದೆ. ಸರಿ ಅಮ್ಮ, ಈಗ ನೀನು ಕಾಲೇಜಿಗೆ ಹೋಗು. ನಾವು ಆಮೇಲೆ ಮಾತನಾಡೋಣ ಅಂತ. ಟಿಫಿನ್ ಮಾಡಿದ್ದೇನೆ, ತಿಂದುಕೊಂಡು ಹೋಗೇ ಬಿಡು.
ಚಂದ್ರಿಕಾಳ ಮಗಳು ಮೋನಿಕಾ ಟಿಫಿನನ್ನು ಮಾಡಿಕೊಂಡು ಅವಳು ಕಾಲೇಜಿಗೆ ಹೋಗುತ್ತಾಳೆ. ಅವಳು ಹೋದ ನಂತರ ಅವಳ ಮನೆಯಲ್ಲಿ ತುಂಬ ಹೊತ್ತು ಮಾತುಕತೆಯಾಗುತ್ತದೆ. ಅವಳಿಗೂ ಕೂಡ ಏನನ್ನಾದರೂ ಸಾಧಿಸಬೇಕೆಂಬುದು ಅವಳ ಮನದಲ್ಲಿರ್ತದೆ. ಆದರೆ ದುರ್ದೈವದಿಂದ ಈಗ ಒಂದು ಮುಖ್ಯವಾದ ಘಟನೆ ನಡೆಯುತ್ತದೆ. ಆದರೆ ಮೋನಿಕಾ ಅದೇ ಕಾಲೇಜಿನಲ್ಲಿ ಚಂದ್ರು ಎಂಬ ಹುಡುಗನ ಜೊತೆ ತುಂಬ ಒಳ್ಳೆಯ ಗೆಳೆತನ ಇರುತ್ತದೆ. ಅವರು ಹೀಗೆ ಗೆಳೆತನದಿಂದ ಒಬ್ಬರಿಗೊಬ್ಬರು ನೋಟ್ಸ್ ಅಥವಾ ಪುಸ್ತಕಗಳನ್ನು ಕೊಡುವುದರಾಗಿ ಅವರ ಸ್ನೇಹ ತುಂಬ ಚೆನ್ನಾಗಿ ಕಾಣುತ್ತಿರುತ್ತದೆ. ಆದರೆ ಒಂದು ದಿನ ಚಂದ್ರು ಅವಳನ್ನು ಒಂದು ಮಾತು ಕೇಳಿಬಿಡುತ್ತಾನೆ.
ನೋಡು ಮೋನಿಕಾ, ನೀನು ಮೊದಲ ಬಾರಿ ಕಾಲೇಜಿಗೆ ಬಂದಾಗಲೇ ನಿನ್ನ ಮೇಲೆ ನನಗೆ ಮನಸ್ಸಾಯಿತು. ಆದರೆ ನಾನು ಹೇಗೆ ಹೇಳುವುದು ಎಂಬುದು ನನಗೆ ಗೊತ್ತಾಗಲಿಲ್ಲ. ಆದ ಕಾರಣ ನಾನು ಈಗ ಹೇಳುತ್ತಿದ್ದೇನೆ. ನೋಡು ಮೋನಿಕಾ, ನಾನು ನಿನ್ನ ತುಂಬಾ ಪ್ರೀತಿಸುತ್ತಿದ್ದೇನೆ. ನಿನ್ನ ಬಿಟ್ಟು ನನಗೆ ಇರೋಕ್ಕೆ ಸಾಧ್ಯವೇ ಇಲ್ಲ. ಆದ ಕಾರಣ ದಯವಿಟ್ಟು ನನ್ನನ್ನು ಪ್ರೀತಿಸು. ನಿನ್ನನ್ನು ಮಹಾರಾಣಿ ಹಾಗೆ ನೋಡಿಕೊಳ್ಳುವುದು ಜವಾಬ್ದಾರಿ ನನ್ನದು. ನಾನು ಇನ್ನೂವರೆಗೂ ಯಾವ ಹುಡುಗಿಯನ್ನು ಪ್ರೀತಿಸಿಲ್ಲ. ನಾನು ಮನಸ್ಸು ಮಾಡಿದ ಮೊದಲ ಹುಡುಗಿಯು ನೀನೇ ಮೋನಿಕಾ, ನೀನೇ.
ಹೌದು ಚಂದ್ರು, ನನಗೆ ಖಂಡಿತವಾಗಿ ಗೊತ್ತಿದೆ. ನೀನು ನಾನು ಮೊದಲ ಬಾರಿ ಕಾಲೇಜಿಗೆ ಬಂದಾಗ ಕೂಡ ನೀನು ನನ್ನ ಮೇಲೆ ಮನಸ್ಸು ಮಾಡಿದ್ದೆ, ನನ್ನನ್ನು ಪ್ರೀತಿಸುತ್ತಿದೆಯಾ ಎಂದು ನನಗೆ ಖಂಡಿತ ಚೆನ್ನಾಗಿ ಗೊತ್ತಿತ್ತು. ಆದ ಕಾರಣ ನನಗೆ ಹೇಳುತ್ತಿದ್ದೇನೆ, ಇದು ನಮ್ಮ ಮನೆಯಲ್ಲೆಲ್ಲ ಒಪ್ಪೋದಿಲ್ಲ. ಆದ ಕಾರಣ ನನಗೆ ಇದನ್ನು ಮಾಡಲು ಸಹ ಇಷ್ಟವಿಲ್ಲ. ಆದರೆ ದಯವಿಟ್ಟು ನನ್ನ ಮಾತು ಕೇಳು, ನನ್ನ ಗುರಿ ಬೇರಿದೆ. ಆದ ಕಾರಣ ನಿನಗೆ ಹೇಳುವುದು ಒಂದೇ, ದಯವಿಟ್ಟು ಇದನ್ನು ಇಲ್ಲಿಗೆ ನಿಲ್ಲಿಸಿಬಿಡು, ಸರಿನಾ?
ನೋಡು ಮೋನಿಕಾ, ನೀನು ಬೇಕಿದ್ದರೆ ಸ್ವಲ್ಪ ದಿವಸ ಟೈಮ್ ತೆಗೆದುಕೋ. ನೀನು ಕರೆಕ್ಟಾಗಿ ಯೋಚನೆ ಮಾಡು. ನಾನು ನಿನ್ನ ಮೇಲೆ ತುಂಬ ಪ್ರೀತಿಸುತ್ತಿದ್ದೇನೆ. ನಿನ್ನ ಬಿಟ್ಟು ನನಗೆ ಬದುಕಲು ಸಾಧ್ಯವಿಲ್ಲ. ಆದ ಕಾರಣ ಇನ್ನಷ್ಟು ಯೋಚನೆ ಮಾಡು. ಮನೆಯಲ್ಲಿ ಕೂಡ ಯೋಚನೆ ಮಾಡು. ನಿನಗೆ ಯಾವಾಗ ತಿಳಿಯುತ್ತೆ ಆವಾಗ ಬಂದು ನನಗೆ ಹೇಳು, ಸರಿನಾ? ಈಗ ಬೇಕಿದ್ದರೆ ನೀನು ಈಗ ಹೇಳುತ್ತೀಯ, ಸ್ವಲ್ಪ ಹೊತ್ತು ಯೋಚನೆ ಮಾಡು, ನಿನಗೆ ಗೊತ್ತಾಗುತ್ತೆ. ಈ ಕಾಲಿನಲ್ಲಿ ಮನೆಯಲ್ಲಿ ಯಾರೂ ತಮ್ಮ ಮಾತು ಕೇಳುವುದಿಲ್ಲ, ಸರಿನಾ? ಇನ್ನು ಮುಂದೆ ನಿನಗೆ ಬಿಟ್ಟಿದ್ದು, ಸರಿ, ಓಕೆ.
ಸ್ವಲ್ಪ ಹೊತ್ತು ಮಾತನಾಡಿ ಮೋನಿಕಾ ಹಾಗೂ ಚಂದ್ರು ಅವರಿಬ್ಬರಲ್ಲಿ ಮಾತನಾಡಿಕೊಂಡು ಅವರು ತಕ್ಷಣ ಮನೆಗೆ ಹೊರಡಲು ನಿರ್ಧಾರ ಮಾಡುತ್ತಾರೆ. ಆದರೆ ಮೋನಿಕಾಳ ತಲೆಯಲ್ಲಿ ಚಂದ್ರುವಿನ ಬಗ್ಗೆ ಸ್ವಲ್ಪ ಹತಾಶೆ ಮೂಡುತ್ತದೆ. ಫ್ರೆಂಡ್ ಅಂತ ಅಂದ್ಕೊಂಡಿದ್ದ ಚಂದ್ರು ಹೀಗೆ ಮಾಡಿದ ಕಾರಣ ಅವಳಿಗೆ ಏನು ಮಾಡಬೇಕೆಂಬುದು ತಿಳಿಯುವುದಿಲ್ಲ. ಆದ ಕಾರಣ ಅವಳಿಗೆ ಮನೆಗೆ ಹೋಗಿ ಯೋಚನೆ ಮಾಡುತ್ತಾಳೆ.